ಮನೆ ಹಾಲು, ದೇವ್ರ ಮನೆ, ನೆಕ್ಸ್ಟು ಬೆಡ್ರೂಮು, ನೆಕ್ಸ್ಟ್ ಇನ್ನೊಂದು ಬೆಡ್ರೂಮು, ವಾರ್ಡ್ರೋಬ್ ಇದೆ. ಇದು ಕಿಚನ್, ಬಚ್ಚಲು, ಲೆಟ್ರನ್. ಹಂಗೆ ಮೇಲ್ಗಡೆ ಮನೆ ಹೋಗೋಣ. ಎಂಟ್ರನ್ಸ್, ನೆಕ್ಸ್ಟು ಹಾಲು. ಎಂತ ಇದು ಪ್ಲಂಬಿಂಗ್ ವರ್ಕ್ ಇವರೇ ಮಾಡಿದಿರೋದು
ವಿತ್
ವಿತ್
ಬಾತ್ರೂಮ್ ಫಿಟ್ಟಿಂಗ್.
ಮನೆ ಹಿತ್ತಲು, ಕುರಿ ಶೆಡ್ ಅದು. ಪಾರಿವಾಳನ ಸಾಕಿದ್ದೀನಿ. ಸಿಂಟೆಕ್ಸ್ ಇಡೋಕ್ಕೆ ಮಾಡಿರೋದು ಮೇಲ್ಗಡೆ.
ಸೊರಬ ತಾಲೂಕು, ಕುಪ್ಪಗಡ್ಡೆ ಗ್ರಾಮ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲಾ.
ಕುಪ್ಪಗಡ್ಡೆ ಗ್ರಾಮ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲಾ, ಕುಪ್ಪಗಡ್ಡೆ ಗ್ರಾಮದವ್ರು ಇವರು.
ಹಾಂ, ಎಲ್ಲ ಥರದ್ದು bathroom fittings with ಎಲೆಕ್ಟ್ರಿಷನ್ ವರ್ಕ್, wiring work.
ಎಲ್ಲ ಥರದ್ದು ಎಲ್ಲ ಮಾಡ್ತಾರೆ ಇವರು.
ಹ್ಞೂ,
ಎ ಟು ಝೆಡ್ ಒಟ್ಟಿಗೆ ಎಲ್ಲ ಎಲೆಕ್ಟ್ರಿಷನ್ನು, ಪ್ಲಂಬಿಂಗ್ ವರ್ಕ್ ಎಲ್ಲ ಎ ಟು ಝೆಡ್ ಒಟ್ಟಿಗೆ. ಇಂಥ ಕೆಲಸ ಬರಲ್ಲ ಅಂತ ಯಾವುದಿಲ್ಲ. ಸಕವ ಸಕಲ ಕಲಾ ವಲ್ಲಭ ಅಂತಾರಲ್ಲ, ಆ ಥರ.
ಎಲ್ಲ ಫಿಟ್ಟಿಂಗು ಸರ್. ಯಾವುದೇ ಥರದ್ದು ಆದರೂ ಈ ಫಿಟ್ ಎಲ್ಲ ಥರದ್ದು ಕೆಲಸ ಮಾಡಿಕೊಡ್ತಾರೆ. ಇವ್ರದ್ದು ಅಂಗಡಿನೂ ಇದೆ, ಅಂಗಡಿನೂ ಇದೆ ಇವ್ರದ್ದು.
ತಡಿ.